ನಮಸ್ಕಾರ ವೀಕ್ಷಕರೇ. ಸೊ ನೆಕ್ಸ್ಟ್ ಮತ್ತೆ ನಿಮ್ಮ ಜರ್ನಿ ಉತ್ತರ ಕರ್ನಾಟಕ ಸುತ್ತಿಡ್ತಾ ಇದ್ರಿ, ಒಂದಷ್ಟು ವಿಚಾರ ತಿಳಿಸಿದ್ರಿ ಆಲ್ರೆಡಿ.
ಹೌದು.
ಮತ್ತು ಬೇರೆ ಇನ್ಯಾವ ಯಾವ ಜಾಗ ಹೋಗಿದ್ರಿ?
ಅದೇ ಈಗ ಕುಮಟಾ ಅಂತಂದ್ವಲ್ಲ, ಆ ಕುಮಟದಲ್ಲೇನೋ ಅವ್ರಿಗೆ ಸಮಸ್ಯೆ ಆಗಿತ್ತು.
ಹ್ಞೂ ಹ್ಞೂ ಹ್ಞೂ
ಕುಮಟಾ ಬಿಟ್ಟು ಒಂದು ವಿಲೇಜು ಅವ್ರದ್ದು ನೋಡ್ರಿ ಹೆಂಗಾಗಿತ್ತಂದು, ಕೆಲವರು ನಾವು ಹೇಳ್ತಾ ಇರ್ತೀವಿ ಥರ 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 ಇದ್ರ ಮಾಡ್ತಾರಲ್ಲ, ಇದರಲ್ಲಿ ವೆರೈಟಿ ವೆರೈಟಿ ಮಾಡ್ತಾಯಿದ್ದಾರೆ ಈಗ.
ಓಕೆ. ಹ್ಞೂ ಹ್ಞೂ ಹ್ಞೂ
ನಮಗೇ ಕೆಲವು ಸಮಸ್ಯೆಗಳು ಬಗೆಹರಿಸೋಕೆ ಹೆಂಗಪ್ಪ ಅಂದ್ಬಿಟ್ಟು ನಮಗೂ ಸ್ವಲ್ಪ ಗೊಂದಲ ಆಗೋತವೆ.
ಓಕೆ.
ಅವ್ರಿಗೆ ಯಾವ ರೀತಿ ಸಮಸ್ಯೆ ಆಗಿತ್ತು ಅಂತಂದರೆ, ಅವರು ಅಂದರೆ ಶತ್ರುಗಳು ಏನು ಮಾಡಿದ್ರು ಅಂದರೆ, ಇವ್ರಿಗೆ darmastala manjunatha swamy ಅವ್ರಿಗೆ ಹೋಗಿ ಅಲ್ಲೇನೋ ಆಣೆ ಮಾಡಿದ್ರಂತೆ,
ಹ್ಞೂ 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 ಯಾವ ಥರ ಆಣೆ?
ಇವ್ರಿಗೇನು ಬಿಡುಗಡೆ ಆಗಬಾರ್ದು, ಇವರು ಮುಂದೆ ಬರಬಾರ್ದು, ಅಷ್ಟು
ಅಷ್ಟು ಒಂದು ಅಂದರೆ ಉಗ್ರವಾಗಿ, ಅಂದರೆ ಇದೊಂಥರ ಬೇರೆ ಎಲ್ಲಾದರೂ ಬಿಡುಗಡೆ ಮಾಡಿಸ್ಬಿಡ್ತಾರೆ ಇವರು ಅಂತೇಳಿ ಮಂಜುನಾಥ ಸ್ವಾಮಿನೇ ಆಣೆ ಇಟ್ಟು.
ಅಲ್ಲೋಗಿ ಇದು ಮಾಡಿದ್ರಂತೆ.
ಹಬ್ಬ. ಹ್ಞೂ
ಇವರು ಸುಮಾರು ಎಲ್ಲ ಕಡೆಯೂ ಭೇಟಿ ಮಾಡಿದ್ದಾರೆ.
ಹ್ಞೂ
ಅವ್ರದ್ದು ಎಲ್ಲಿ ಏನು ಅವ್ರಿಗೆ ಹೆಂಗಾಗೈತೆ ಅಂತಂದ್ರೆ, ಈಗ ನಾವೇನೇ ಒಂದು ಊಟ ತಿನ್ನಲಿ, ಇಲ್ಲ ಏನೋ ಒಂದು ವಸ್ತು ಕೊಂಡ್ಕೊಳ್ಳಿ, ನಮಗೇನು ಸಮಾಧಾನ ಅನ್ನೋದು ಬೇಕಲ್ಲ,
ಹ್ಞೂ ಹ್ಞೂ ಹೌದು, ಒಂದು ರಿಲ್ಯಾಕ್ಸ್, ಅಟ್ಲೀಸ್ಟ್ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಬೇಕು.
ರಿಲ್ಯಾಕ್ಸ್. ಹೌದಾ?
ಹ್ಞೂ
ಅವ್ರಿಗೆ ಏನಾಗೈತೆ, ಎಲ್ಲ ಕಡೆಯೂ ಓಡಿ ನೋಡಿ ನೋಡಿ ಸುಮಾರು ದೇವಸ್ಥಾನಗಳು ಅವ್ರು ಸುಮಾರು ರೆಡಿ ಸುತ್ತಿದ್ದಾರೆ, ಅವರು ಸುಮಾರು ಲಕ್ಷಗಳು ಖರ್ಚು ಮಾಡ್ಕೊಂಬಿಟ್ಟಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಲಾಸ್ಟ್ಗೆ ನಾವು ಹಿಂಗೆ ಬರ್ತೀವಿ ಅಂತೇಳ್ಬಿಟ್ಟು ಕರೆದಿದ್ದಾರೆ.
ಹ್ಞೂ
ಆಮೇಲೆ ಒಂದು ಆಮೇಲೆ ಕರೆದ್ರು. ಆಮೇಲೆ ಹೋಗಿ ರೂಮ್ ಮಾಡಿದೆ.
ಹ್ಞೂ
ರೂಮಲ್ಲಿ ಒಂದು ಮಾತಾಡಿದ್ರು ಒಂದು 10 ನಿಮಿಷ, ಈ ಥರ ಹಿಂಗೆ ಹಿಂಗಾಯ್ತು ಗುರುಗಳೇ ಅಂತಂದರು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಈ ಥರ ನೋಡಿ ನಾವು ಎಲ್ಲ ಕಡೆಯೂ ವಿಚಾರಣೆ ಮಾಡ್ಕೊಂಡ್ವಿ, ಇಲ್ಲ darmastala manjunatha swamy ಮೇಲೆ ಆಣೆ ಮಾಡಿಬಿಟ್ಟಿದ್ದಾರೆ, ಎಲ್ಲಿ ಬಿಡುಗಡೆ ಆಗಲೇಬಾರದು ಅಂತೇಳಿ.
ಹ್ಞೂ ಹ್ಞೂ ಹ್ಞೂ
ನಮಗೆ ಹೆಂಗಾಗ್ಬಿಟ್ಟದೆ ಅಂತಂದ್ರೆ, ಇತ್ತ ಸಾಯಂಗಿಲ್ಲ, ಇತ್ತ ಬದುಕಂಗಿಲ್ಲ, ಇತ್ತ ಅಳ್ಳಂಗಿಲ್ಲ, ನಗಂಗಿಲ್ಲ.
ಹೌದು,
ಅದ್ರದ್ದು ಈಗ ಬಿಸಿ ತುಪ್ಪ
ಬಾಯಲ್ಲಿ ಹಾಕೊಂಡು ನುಂಗಂಗಿಲ್ಲ, ಉಗ್ಲಂಗೂ ಇಲ್ಲ, ಹಂಗಾಗ್ಬಿಡುತ್ತೆ.
ನುಂಗಿದ್ರೆ ಸುಟ್ಟೋತೈತೆ, ಮಡ್ಕೊಂಡ್ರೆ ನಾಲ್ಗೆ ಸುಡ್ತೈತೆ, ಉಗಿದ್ರೆ ವೇಸ್ಟ್ ಆಗ್ತೈತೆ.
ಹ್ಞೂ ಹ್ಞೂ ವೇಸ್ಟ್ ಆಗುತ್ತೆ.
ನೋಡು ಬಾಬಾ, ಅವ್ರಿಗೆ ಆ ಥರ ಸಮಸ್ಯೆ ಅವ್ರದ್ದು.
ಹ್ಞೂ
ಲಾಸ್ಟಿಗೆ ಇದು ನಮಗೆ ಇದು ಹೊಸ ಕೇಸ್ ಇದು.
ಹ್ಞೂ ಹ್ಞೂ ಯಾವ ಥರ ಕೇಸ್?
ಅದೇ ಈಗ darmastala manjunatha swamy ಮೇಲೆ ಆಣೆ ಕ್ರಿಟಿಕಲ್ ಅಲ್ಲ ಇದು.
ಈ ತುಂಬ ಇದು ಹೌದು ಹೌದು, ತುಂಬ ಕ್ರಿಟಿಕಲ್ಲು.
ಈ ಥರ ಸಮಸ್ಯೆ ನೀವು ಎಲ್ಲಿ ಕೇಳೇ ಇಲ್ಲ ಅಲ್ಲ.
ಇಲ್ಲ ಇಲ್ಲ, ಇದು ಫಸ್ಟ್ ಕಂಡೀಷನ್ ಹಾಕಿ ಅಪ್ಪಣೆ ತಗೊಂಡು ಇದು ಮಾಡಿರೋದು, ಕಟ್ ಮಾಡಿರೋದು.
ಅಪ್ಪಣೆ ತಗೊಂಡಿರೋದು ಮಾಡಿರೋದು ಇದು.
ಹ್ಞೂ
ಅವರು ಸ್ವಾಮಿ ಮೇಲೆ ಅಪ್ಪಣೆ ಮಾಡಿಬಿಟ್ಟಿದ್ದಾರೆ, ಅವ್ರ ಆಜ್ಞೆ ತಗೊಂಬಿಟ್ಟಿದ್ದಾರೆ, ಆಣೆ ಮಾಡಿಬಿಟ್ಟಿದ್ದಾರೆ, ಬಿಡುಗಡೆ ಆಗಲೇಬಾರ್ದು ಅಂತೇಳಿ.
ಹ್ಞೂ ಓಕೆ.
ಆಮೇಲೆ ಎಲ್ಲೂ ಸುಮಾರು ಅವರು ಒಂದು 10, ಒಂದು 8, 10ರಿಂದ 8 ವರ್ಷ ಸುಮಾರು ಸುತ್ತಿ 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 ಸಾಕಾಗ್ಬಿಟ್ಟದೆ.
ಹ್ಞೂ
ಇವ್ರೇನು ಬಿಡುಗಡೆ ಮಾಡಿದ್ರೆ ಅಲ್ಲಿ ಬಿಡುಗಡೆ ಹಾಕಬೇಕಲ್ಲ, ಅದು ಅಪ್ಪಣೆ ತಗೊಂಡಿರೋದು.
ಯಾಕಂದರೆ ಅಲ್ಲಿ manjunatha swamy ದೈವದ ಮುಂದೆ ಇನ್ನು ಬೇರೆ ಕೇಳೋಂಗಿಲ್ಲ, ಸಣ್ಣ ಪುಟ್ಟ ವೈದಿಕರು ಕೂಡ ಏನೂ ಮಾಡೋಕ್ಕಾಗಲ್ಲ, ತುಂಬ ಕಷ್ಟ ಐತೆ.
ಆಗಂಗಿಲ್ಲ, ಅದು ಕಷ್ಟ ಇದು.
ಹೇಗೆ ಬಗೆಹರಿಸಿದ್ರಿ ನೀವು?
ಆಮೇಲೆ ಇದು ಹೆಂಗೆ ಮಾಡೋದು, ಇದು ಏನು ಹಣ ಆಯಿತು, ಸ್ವಲ್ಪ ಟೈಮ್ ಕೊಡಿ, ಬರೋದು ಬಂದಿದ್ದೀವಿ, ಎಲ್ಲ ತಾಯಿ ಆಶೀರ್ವಾದ ಆಗೈತೆ, ನೀವೇನು ಭಯ ಪಡಬೇಡಿ, ಏನೋ ಒಂದು ಅನುಗ್ರಹ ಆಗಿ ಆತೈತೆ, ನೋಡೋಣ.
ಹ್ಞೂ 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 ಹ್ಞೂ
ಒಂದು ಇವತ್ತು ಯಾಕಂದರೆ ಸಂಜೆನೂ ಒಂದು 7 ಗಂಟೆ ಆಗೋಗೈತೆ, ಈಗ ಹೋಗಿ ಏನು ನಾವು ಮಾಡೋದಕ್ಕಾಗಲ್ಲ, ಸ್ವಲ್ಪ ಒಂದು ಅರ್ಧ ಗಂಟೆ ಬಿಟ್ಬಿಡಿ, ಈಗ ಬಂದಿದ್ದೀವಿ, ಆರಾಮ್ ಫ್ರೆಶ್ ಅಪ್ ಆಗಿಬಿಟ್ಟು ಒಂದು ಟೀ ಕಾಫಿ ಕುಡ್ಕೊಂಡು, ಆಲ್ಮೋಸ್ಟ್ ನಾವು ಟೀ ಕಾಫಿ ಕುಡಿಯಲ್ಲ, ಆದರೂ ಅಂಥ ಜಾಗದಲ್ಲಿ ನಮಗೇನಂತಂದರೆ ಒಂದು ರಿಲ್ಯಾಕ್ಸ್ ಬೇಕೇ ಬೇಕು ಅಂದ್ಬಿಟ್ಟು ಆಮೇಲೆ ಆಯಿತು ಅಂದ್ಬಿಟ್ಟು ಎಲ್ಲ ಆಯಿತು.
ಹ್ಞೂ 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 ರಿಲ್ಯಾಕ್ಸ್, ಸ್ವಲ್ಪ ಮೈಂಡ್ ಫ್ರೀ ಆಗಲಿ ಅಂತ. ಹ್ಞೂ
ಟೀ ಕಾಫಿ ಕುಡ್ಕೊಂಡು ಸ್ಟೋರಿ ಕೇಳಬೇಕಲ್ಲ ಅವ್ರದ್ದು, ಹೇಳೋಣ ಒಂಚೂರು ಹೆಂಗೆ ಏನಿದು, ನಿಮ್ಗೆ ಹೆಂಗೆ ಗೊತ್ತಾಯ್ತಿದು, manjunatha swamy ಮೇಲೆ ಹೋಗಿ ಅಪ್ಪಣೆ ಮಾಡಿದರೆ ಬಿಡುಗಡೆ ಆಗಬಾರ್ದು ಅನ್ನೋದು ನಿಮಗೆಲ್ಲ ಇದು ಕ್ಲಾರಿಟಿ ಹೆಂಗೆ ಅಂದು ನಾನು ಕೇಳಿದೆ.
ಹ್ಞೂ ಹ್ಞೂ ಹಾಂ, ಅದೊಂದು ಹೌದು. ಹ್ಞೂ ತಗೋಬೇಕು.
ಯಾಕಂದ್ರೆ ನಾವು ಇಂಚಿಂಚು ತಗೊಂಬೇಕೀಗ. ಆಮೇಲೆ ಇಲ್ಲ ಗುರೂಜಿಯವರೇ, ನಮಗೆ ಅವರು ಮಗಳ ಮೇಲೆ ಒಂದು ದೈವ ಆಹ್ವಾನ ಆಗ್ತದೆ. ಈಗ ಆ ಕಡೆ ನೀವು ನೋಡಿರ್ತೀರಿ, ನಮ್ಮ ಪ್ರತಿಯೊಂದು ಗೂಳಿಗ ಅಂತೆ, ಅದು ಉತ್ತರ ಕರ್ನಾಟಕದಲ್ಲಿ ಪಂಜುರ್ಲಿ ದೇವರು, ಆಮೇಲೆ ಯಕ್ಷಿಣಿ, ನಾಗಚೌಡೇಶ್ವರಿ, ಇವೆಲ್ಲ ಕೆಲವು ಆ ಕಡೆ ಸುಮಾರು ದೇವ್ರುಗಳು ದೈವಾರಾಧನೆ ಐತೆ ಆ ಕಡೆ.
ಹ್ಞೂ ಹ್ಞೂ ಹೌದು ಹೌದು. ದೈವಾರಾಧನೆ ಜಾಸ್ತಿ ಐತೆ. ಹ್ಞೂ ಹ್ಞೂ
ಆಮೇಲೆ ಈ ಥರ ನಮಗೆ ಮಗಳ ಮೇಲೇನೋ ಮೊದಲೆಲ್ಲ ಆಹ್ವಾನ ಆಗೋದು ಎಲ್ಲ ಹೇಳೋಳು ಡೀಟೇಲ್ಸು.
ಹ್ಞೂ
ಆಮೇಲೆ ಒಂದು ಸರಿ ಹೇಳೋದು ಇಲ್ಲ ಈ ಥರ ಆಗೈತೆ ಅಂತೇಳಿ. ಆಮೇಲೆ ಬೇರೆ ಕಡೆ ಎಲ್ಲ ನಾವು ಕೇಳ್ಕೊಂತ ಬಂದಾಗ ಅದೇ ಪ್ರಶ್ನೆ ಬಂತು, ಎಲ್ಲಿ ಬಿಡುಗಡೆ ಆಗಕ್ಕೆ ನನ್ನ ಮಗಳಿಗೂ ನಾಳೆ ಏನಾಗ್ತದೆ ಅನ್ನೋದು ಇವಾಗೂ ಗೊತ್ತಾಗೋದು, ಎಲ್ಲ ಕಟ್ಟಾಗೋಗ್ಬಿಟ್ಟದೆ.
ಹ್ಞೂ ಹ್ಞೂ
ನಮ್ಗೆ ಆವತ್ತಿಂದನೂ ಎಲ್ಲಿಗೆ ಹೋದ ಸಮಾಧಾನ ಅನ್ನೋದೇ ಆಗ್ತಾ ಇಲ್ಲ ಗುರುಗಳೇ, ಏನು ಮಾಡೋದಿದು ಅಂದ್ಬಿಟ್ಟು ಪಾಪ ಅವರು ತುಂಬ ಒಳ್ಳೆಯ ವ್ಯಕ್ತಿ, ಸಾಫ್ಟು, ತುಂಬ ಒಳ್ಳೆಯ ಜನ.
ಹ್ಞೂ ಹ್ಞೂ
ಆಮೇಲೆ ತುಂಬ ಅವರು ಅನ್ನೋದಕ್ಕಿಂತ ನಮ್ಮ ಉತ್ತರ ಕರ್ನಾಟಕ ಕರೆಸ್ತಿದ್ದವರೇ ಅವರು ನಮ್ಗೆ ಅಷ್ಟು ರೆಸ್ಪೆಕ್ಟು, ಎಲ್ಲ ಒಳ್ಳೆಯವರೇ ಇರಲಿ, ಅವ್ರದ್ದು ಒಂದು ಆಶೀರ್ವಾದ.
ಹೌದು.
ಆಮೇಲೆ ಲಾಸ್ಟ್ಗೆ ಒಂದು 1 ಅವರು, ಒಂದು 2 ಅವರ್ ಮಾತುಕತೆ ಆಯಿತು.
ಹ್ಞೂ
ಆಮೇಲೆ ಅವ್ರಿಗೆ ನಾನು ಹೇಳಿದೆ, ಅಣ್ಣ ಆಯಿತು, ಈಗ ಏನು ಅವರು ಅಪ್ಪಣೆ ಮಾಡಿದಾರಲ್ಲ ನಾವು ಅದರಂತೆಯೇ ಈಗ ಬಿಡುಗಡೆ ಮಾಡ್ಕೊಳ್ಳೋಣ, ನೀವೇನಿದು ಇದು ಮಾಡ್ಕೊಂಬೇಡಿ ಅಂತೇಳಿ ಕೆಲವೆಲ್ಲ ಹೇಳಿದೆ.
ಹ್ಞೂ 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 ಹ್ಞೂ
ನಾನು ಬೆಳಗ್ಗೆನೇ ಒಂಚೂರು ನೀವು ಈಗ ಎಲ್ಲ 7:30 ಆಯಿತು, 7:30 8 ಗಂಟೆ ಹತ್ತತ್ರ ಬಂತು, ನೀವೆಲ್ಲ ಸ್ವಲ್ಪ ಸಾಮಾನೆಲ್ಲ ತಗೊಂಬಿಟ್ಟು ಬೆಳಗ್ಗೆನೇ ಈ ಥರ ಈ ಥರ ನೀವೆಲ್ಲ ಪ್ರಿಪೇರ್ ಆಗಿಬಿಡಿ, ಈ ಥರ ಎಲ್ಲ ರೆಡಿ ಏನಿಲ್ಲ.
ಹ್ಞೂ ಹ್ಞೂ ರೆಡಿ ಇರ್ರಿ ಅಂತ.
ಅವ್ರದ್ದು 4 ಗಂಟೆಗೆ ಎದ್ದು ಬೇರೆ ಕೆಲಸಗಳು ಹೇಳಿದ್ರಿ ನಾವು, ಈಗ ಅದು ರಿಮೂವ್ ಮಾಡಬೇಕಲ್ಲ, ಅವಾಗ ಅವ್ರು ಹೆಂಗಿದಾಗ ನಾವು ಅದರಂತೆಯೇ ಈಗ ಮಾಡ್ಕೊಬೇಕೀಗ ಅಂತೆಲ್ಲ ಹೇಳಿ ಆಮೇಲೆ ಅವರೆಲ್ಲ ಆಯಿತು ಇದು ಮಾಡ್ತೀವಿ, ನೀವೆಲ್ಲ ತಂದು ಇದು ಮಾಡಿ, ನಾವು ಆರಾಮಾಗಿ ನಾಷ್ಟ ಗೀಷ್ಟ ಮಾಡ್ಕೊಂಡಿರ್ತೀವಿ, ನೀವೆಲ್ಲ ಒಂದು ಟೈಮಿಂಗ್ಸ್ ಹೇಳಿದೆ, ಇಷ್ಟು ಗಂಟೆಗೆ ಹೋಗೋಣ, ಯಾಕಂದರೆ ಈಗ 12 ಗಂಟೆ ಒಂದು 12 ಗಂಟೆಯಿಂದ 1 ಗಂಟೆ ಒಳಗೆ ಹೋಗೋಣ, ನೈಟ್ ಸ್ವಲ್ಪ ಲೇಟ್ ಆಗೇ ಆಗ್ತದೆ, ಅದು ಕಾಮನ್ ಆಗಿಬಿಟ್ಟಿದೆ, ಏನೂ ಮಾಡೋಂಗಿಲ್ಲ, ನೀವು ಅಷ್ಟರೊಳಗಡೆ ಇವೆಲ್ಲ ರೆಡಿ ಮಾಡ್ಕೊಳ್ರಿ ಅಂತೆಲ್ಲ ಹೇಳಿದೆ.
ಹ್ಞೂ ಹ್ಞೂ ಓಕೆ. ಹ್ಞೂ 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 ಹ್ಞೂ
ಆಮೇಲೆ ಅವರೆಲ್ಲ ರೆಡಿ ಮಾಡ್ಕೊಂಡ್ರು. 10 ಗಂಟೆಗೆ ಬಂದರು, ನಾಷ್ಟ ಗೀಷ್ಟ ಮಾಡ್ಕೊಂಡು ಆರಾಮಾಗಿ ಎಲ್ಲ ಇದಾಗಿ ಹೋದ್ವಿ.
ಹ್ಞೂ
12:30ಗೆಲ್ಲ ಹೋಗಿ ನೈಟು 9 ಗಂಟೆ ಆಯಿತು ಮುಗಿಸಿ, 9, 9:30 ಆಯಿತು. ಆಮೇಲೆ ಈಗ ಕೇಳಿದೆ ನಾನು, ಇವಾಗ ಹೆಂಗೈತಣ್ಣ ಅಂತಂದೆ.
ಓಕೆ.
ಹಾಂ, ಫುಲ್ ಸಮಾಧಾನ ಆಯಿತು ಅಂದರು ಅವರೇನೆ. ಒಂಥರ ಅವರೇ ಗಂಡ ಹೆಂಡ್ತಿ ಒಂದೇ ಅವರು, ಗಂಡು ಮಗ ಏನೋ
ಹಾಂ. ಅಂದರೆ ಅಲ್ಲಿಂದ ಏನೆಲ್ಲ ಸಮಸ್ಯೆ ಇದೆ ಅದನ್ನು ಬಿಡಿಸಿದ ಮೇಲೆ
ಎಲ್ಲ ಬಿಡಿಸ್ಕಡೆ ಎಲ್ಲ ಏನೇನು ಮಾಡಿದ್ವಲ್ಲ.
ಓಕೆ.
ಆಮೇಲೆ ಅವ್ರು ಹೇಳ್ದಂಗೆ darmastala manjunatha swamy ಅವ್ರ ಮೇಲೆ ಇದು ಮಾಡಿದ್ರಲ್ಲ, ಆಣೆ ಮಾಡಿ ಅಪ್ಪಣೆ ಇದು ಮಾಡಿದ್ರಲ್ಲ, ಅಲ್ಲಿ ಅವ್ರ ಮನೆಯಲ್ಲೇ ಕೂತ್ಕೊಂಡು ಮಂಜುನಾಥ ಸ್ವಾಮಿಯವ್ರ ಆಶೀರ್ವಾದದಿಂದ ಅಲ್ಲಿಂದನೇ ಆಹ್ವಾನ ಮಾಡ್ಕೊಂಡು ಆ ಮನೆಗೆ ಆ ಸ್ವಾಮಿನ ಮುಂದಾಳತ್ವ ತಗೊಂಡೇ ಕಟ್ಟು ಬಿಚ್ಚಿದ್ದು ನಾವೀಗ.
ಹ್ಞೂ ಅವ್ರ ಕಡೆಯಿಂದ
ಅವ್ರ ಕಡೆಯಿಂದನೇ ರಿಮೂವ್ ಮಾಡ್ಕೊಂಡ್ವಿ ಈಗ. ನೀವೆಲ್ಲನೇ ಕೇಳ್ಕೊ ಹೋಗೋಣ ಅಂತಂದೆ. ಯಾಕಂದ್ರೆ ನಾವು ಹೇಳಿದ್ರೆ ನಿಮ್ಗೆ ಇದಾಗಲ್ಲ. ನನ್ನ ಇದ್ರ ಪ್ರಕಾರ ಆ ಸ್ವಾಮಿಯವರು ತಗೊಂಡು ಆ ಸ್ವಾಮಿ ಬಲನೇ ನಿಮ್ಮ ಮನೆಗೆ ಈಗ ತಗೊಂಡು ಪೂರ್ತಿ ಈಗ ರಿಮೂವ್ ಮಾಡಿಕೊಟ್ಟಿದ್ದೀನಿ, ಪೂರ್ತಿ ಬಿಚ್ಚಿದ್ದೀನಿ, ಎಲ್ಲ ಕ್ಲಿಯರ್ ಆಗೈತೆ ಅಂತ. ಇಲ್ಲ ನಮಗೆ ತುಂಬ ಇದಾಯಿತು, ನನಗೆ ಎದಕ್ಕೆ ಗೊಂದಲನೇ ಇತ್ತು, ಯಾವ ದೇವಸ್ಥಾನಕ್ಕೆ ಹೋದ್ರು ಎಲ್ಲಿಗೆ ಹೋದ್ರು ಗೊಂದಲ ಗೊಂದಲ ಗೊಂದಲ, ಸಮಾಧಾನನೇ ಇಲ್ಲ. ಅವರೇ ಹೇಳ್ತಾರೆ ಸಮಾಧಾನನೇ ಇಲ್ಲ ಅಂತೇಳಿ ಹೇಳ್ತೀವಿ. ಈಗ ತುಂಬ ರಿಲ್ಯಾಕ್ಸ್ ಆಗೈತೆ, ಆರಾಮಾಗೈತೆ ಅಂತೇಳಿ ಆವಾಗ ಮತ್ತೆ ಬಂದು ನಮ್ಮ ಜೊತೆಯಲ್ಲಿದ್ದು 10 ಗಂಟೆಗೆ ಬಂದು ಅಲ್ಲಿಂದ ಒಂದು 3-4 ಕಿಲೋಮೀಟ್ರು ಕುಮಟಾದಲ್ಲಿ ಹಾಲ್ಟಾಗಿ ಅಲ್ಲಿ ರೂಮ್ ಮಾಡಿದ್ರಲ್ಲ, ಅಲ್ಲೇ ಬಂದು ಆಮೇಲೆ ಊಟ ಗೀಟ ಎಲ್ಲ ಮಾಡಿ 1-1.5 ಗಂಟೆ ನೈಟ್ವರೆಗೂ ಇದ್ದರು. ಮಾತಾಡಿದ್ರು ಹೆಂಗೆ ಅಂತ. ಇಲ್ಲ ಚೆನ್ನಾಗಿ ಒಳ್ಳೆ ತುಂಬ ಗುರೂಜಿ, ನಿಮ್ಗೆ ನಾವೇನು ಹೇಳ್ಬೇಕು ಅನ್ನೋದೇ ನಮಗೇನೆ ಅರ್ಥ ಆಗ್ತಲ್ಲ, ಅಷ್ಟು ಒಳ್ಳೆ ಕೆಲಸ ಮಾಡಿದ್ದೀರಿ ನೀವು, ನಮಗೆ ತುಂಬ ಮನ್ಸಿಗೆ ತೃಪ್ತಿ ಆಯಿತು, ಅಷ್ಟು ಚೆನ್ನಾಗಿ ಮಾಡಿದ್ದೀರಿ ಕೆಲಸ ಬಿಡ್ರಿ, ನಮಗೆ ಅದು ಕ್ಲಾರಿಟಿ ನನಗೆ ಇದು ಬೇಕಾಗಿದ್ದಿದ್ದು,
ಅವ್ರಿಗೆ ಸಮಾಧಾನ ಬೇಕಾಗಿತ್ತು,
ನನಗೆ ಇದು ಬೇಕಾಗಿದ್ದಿದ್ದು ಅಂತಂದರು. ಆಮೇಲೆ ಅವ್ರ ಮಗಳಿಗೆಲ್ಲ ಇದಾಯಿತು, ಓಪನ್ ಆಯಿತು, ಅವೇನೇನು ಕಟ್ಟಾಗಿತ್ತು ಅದೆಲ್ಲ ಬಂದು. ಆಮೇಲೆ ಮಗಳು ಹೇಳಿದಂತೆ, ಇಲ್ಲ ನಮ್ಮ ಮನೆಗೆ ಮಂಜುನಾಥ ಸ್ವಾಮಿಯವ್ರದ್ದು ಪೂರ್ತಿ ಆಶೀರ್ವಾದ ತಗೊಂಡೇ ಅವ್ರು ಮಾಡಿದ್ದಾರೆ ಅಂತೇಳಿ. ಆಮೇಲೆ ಅವರು ಈಗ ಕನ್ಫರ್ಮ್ ಅಲ್ಲಪ್ಪ, ಈಗ ನಾವೇನು
ಅಂದರೆ ಅವ್ರ ಮನೆಯಲ್ಲೇ ಈ ರೀತಿ ಒಬ್ಬರು ಇದ್ದಾಗ ಅವರು ಅದನ್ನು ಚೆಕ್
ಮಾಡ್ಕೊಂಡಿದ್ದಾರೆ. ಆಮೇಲೆ ಅವರು ಎಲ್ಲೆಲ್ಲಿ ಬೇಕೋ ಕೆಲವು ಗುರುಗಳು ಅಂತ ಇರ್ತಾರಲ್ಲ, ಅಲ್ಲೇ ಹೋಗಿ ಕೇಳಿದ್ರಂತೆ. ಆಮೇಲೆ ಪ್ರಶ್ನೆನೂ ಹಾಕಿದ್ರಂತೆ, ಕವಡೆ ಪ್ರಶ್ನೆನೂ ಹಾಕಿದ್ರಂತೆ, ಎಲ್ಲ ಥರ ಹಾಕಷ್ಟೊತ್ತಿಗೆ ಈ ಥರ ಅವ್ರು ಹೇಳ್ಬಿಟ್ಟು ಹೋದಾರೆ ಅಂತ. ಇಲ್ಲ 100% manjunatha swamy ಪೂರ್ತಿ ಮನೆ ನಿಮ್ಮ ಮನೆ ಮೇಲೆ ಆಶೀರ್ವಾದ ಆಗೈತೆ, ಈಗೂ ಇದೆ, ನೀವು ಮತ್ತೆ ಅನುಮಾನ ಬಿದ್ದರೆ ಇದಾಗ್ತದೆ, ಅದ್ರ ಬಗ್ಗೆ ಅನುಮಾನ ಬೇಡ ಅಂತಂದರೆ.
ಅನುಮಾನ ಬೇಡ,
ಆಮೇಲೆ ಅವರು ಮತ್ತೆ ಫೋನ್ ಮಾಡಿದ್ರು, ನಮ್ಮದೆಲ್ಲ ಆಯಿತು, ಎಲ್ಲ ಮುಗಿಸ್ಕೊಂಡ್ವಿ. ನೆಕ್ಸ್ಟು ಬ್ಯಾಡಗೆಗೆ ಬರಬೇಕಾಗಿತ್ತು. ಅಲ್ಲಿಂದ ಅಲ್ಲಿಗೆ ಸುಮಾರು ಒಂದು 300 ಕಿಲೋಮೀಟ್ರು. ನಮ್ಮ ಚೇತನ್ ಸಾರ್ ಅಂತೇಳಿ ಅವ್ರದ್ದೊಂದು ದೊಡ್ಡ ಸಮಸ್ಯೆ ಆಗಿತ್ತು. ಮಗಳದೇನೆ ಸಮಸ್ಯೆ, ಮನೆದು ಸಮಸ್ಯೆ, ಮಗಳದು ಸಮಸ್ಯೆ ಇತ್ತು. ಅವರು ಮತ್ತೆ ರಿಸೀವ್ ಮಾಡ್ಕೊಳಕ್ಕೆ ಬಂದಿದ್ದರು. ಇಲ್ಲ ಗುರುಗಳೇ, ನೀವು 1 ಗಂಟೆ ರಾತ್ರಿಗೆ ಹೇಳಿ ನಾವು ಬರ್ತೀವಿ, ಅವ್ರದ್ದು ಮನಸ್ಸು ತುಂಬ ಒಳ್ಳೆಯದು. ಆಮೇಲೆ ಅದಾಯಿತು, ಅವರು ಬಂದಿದ್ದರು. ಅಷ್ಟರೊಳಗಡೆ ಇವರು ನಮ್ಮನ್ನು ಕಳ್ಸ್ಕೊಡೋಕೆ ಬಂದರು. ಹೆಂಗೆ ಆಯ್ತಣ್ಣ? ಇಲ್ಲ ನಮಗೆ ನೈಟೇ ಗೊತ್ತಾಯ್ತು ಬಿಡಿ, ದೇವರು ನಮಗೆ ಕನಸಲ್ಲೆಲ್ಲ ಬಂದು ನಮಗೆಲ್ಲ ತೋರಿಸಿದ್ದಾನೆ, ತುಂಬ ಒಳ್ಳೆಯದಾಯಿತು, ಅನುಕೂಲನೂ ಆಯಿತು ಅಂತೆಲ್ಲ ಅವರು ತುಂಬ ನಗ್ನಗ್ತಾ ಖುಷಿಯಾಗಿ ಕಳಿಸ್ಕೊಟ್ರು. ಆದರೂ ನಮ್ಮ ಹೆಂಗೆ ಹೇಳ್ತೀವಿ ಅಂತಂದರೆ, ನಮ್ಮ ಮಾನವನಿಗೆ ಏನು ಕೊಟ್ಟರು ತೃಪ್ತಿ ಅಂತೇಳಿ ಸಾಲದು ಅಂತೇಳಿ, ಏನೋ ಬೇಕು ಅಂತೇಳಿ ನೋಡ್ರಿ.
ಅಸಮಾಧಾನ, ಇನ್ನೂ ಏನೋ ಬೇಕು, ಬೇಡಿಕೆ ಬಯಕೆ ಇರುತ್ತೆ
ಅದೇ ಹೇಳೋ ನಂಬಿಕೆ ಅನ್ನೋದು ದೊಡ್ಡದು ಇಲ್ಲಿ. ಈಗ ದೇವ್ರ ಹಸಿವು ತೋರ್ಸೋಕ್ಕಾಗಲ್ಲ, ನಮ್ಗೆ ಹೊಟ್ಟೆ ಹಸಿತದೇನು ತೋರಿಸ್ಬೋದು ಅಷ್ಟೇ, ಇಲ್ಲಿ ತೋರ್ಸೋಲ್ಲ,
ನಾವು ಹೇಳ್ಬೋದು, ತೋರ್ಸೋಕ್ಕಾಗಲ್ಲ.
ತೋರ್ಸೋಕ್ಕಾಗಲ್ಲ. ದೇವ್ರದ್ದು ಅಷ್ಟೇ, ಮಾಡಿರೋ ಕೆಲಸ ನಾವು ಏನು ಅನ್ನೋದು ಇದು ಹೇಳಿರ್ತೀವಿ, ಅದನ್ನು ಬಿಚ್ಚಿ ಓಪನ್ ತೋರ್ಸಂದ್ರೆ ಹೆಂಗೆ ತೋರಿಸೋದು, ಆಗಲ್ಲ.
ಹ್ಞೂ ಆಗಲ್ಲ. ಹ್ಞೂ
ಅದು ಆದಷ್ಟು ಅವ್ರಿಗೆ ಮಂದಟ್ಟಾಗಲಿ ಅಂತಲೇ ಮಾಡಿರ್ತೀನಿ ನಾನು.
ಹ್ಞೂ ಹ್ಞೂ
ಆಮೇಲೆ ಲಾಸ್ಟಿಗೆ ತುಂಬ ತೃಪ್ತಿ ಆಯಿತು. ದೇವರು ನಮಗೆ ಕನಸಲ್ಲೆಲ್ಲ ತೋರಿಸಿದೆ, ಚೆನ್ನಾಗಿ ಮಾಡಿದ್ದೀರಿ, ತುಂಬ ಒಳ್ಳೆಯದಾಯಿತು ಅಂತಂದರು.
ಹ್ಞೂ
ಆಮೇಲೆ ಅವರು ಆದ್ರೂ ಅಂತೇಳಿ ಮತ್ತೆ ಮಗಳನ್ನ ಕೇಳಿದ್ದಾರೆ. ಅದು ನೋಡಿರಿ, ಅವ್ರ ಕನಸಲ್ಲೇ ಬಂದು ಅವ್ರ ಮಂದಟ್ಟೆ ಆದ್ರೂ ಅವ್ರಿಗೆ ಆಮೇಲೆ ಅವ್ರಿಗೂ ಯಾರನ್ನ ಕೇಳಿದ್ರಂತೆ ಒಂದು 3-4 ಕಡೆ, ಇಲ್ಲ ತುಂಬ ಇದಾಯ್ತು, ಅನುಮಾನ ಪಡೋಕ್ಕೆ ಹೋಗ್ಬೇಡಿ.
ಅನುಮಾನ.
ಮತ್ತು ಈಗ ಫೋನ್ ಮಾಡ್ತಾರೆ, ಯಾವಾಗ ಮಾಡಿದ್ರೂ ಒಳ್ಳೆ ಇದು ಮಾಡಿದಿರಿ, ನಮಗೆ ತುಂಬ ಅನುಕೂಲ ಆಯಿತು, ಸ್ಯಾಟಿಸ್ಫ್ಯಾಕ್ಷನ್ ಆಯಿತು, ಚೆನ್ನಾಗಾಯಿತು, ನಮಗೇನೋ ಒಂದು ಸಮಾಧಾನ, ನಿರಾಳ ಅಂತೂ ಐತೆ ಗುರೂಜಿ, ಮನ್ಸಿಗೆ ನೆಮ್ಮದಿ.
ಹ್ಞೂ ಸ್ಯಾಟಿಸ್ಫ್ಯಾಕ್ಷನ್ ಆಯಿತು,
ಯಾಕಂದರೆ ಇವಾಗ ಸ್ವಲ್ಪ ದುಡ್ಡು ಕಾಸು ಎಲ್ಲ ಕಳ್ಕೊಂಬಿಟ್ಟಿದ್ದಾರಲ್ಲ, ಆರ್ಥಿಕ ನಷ್ಟ ಆಗೈತೆ.
ಖಾಲಿ ಆಗಿದೆಲ್ಲ,
ಆದರೂ ತುಂಬ ತೃಪ್ತಿ ಇದೆ, ಸಮಾಧಾನ ಐತೆ, ಚೆನ್ನಾಗೈತೆ, ಒಳ್ಳೆಯದು ಆಗೋ ಲಕ್ಷಣಗಳು ಕಾಣಿಸ್ತಾ ಇದ್ದಾವೆ, ತುಂಬ ಒಳ್ಳೆಯದು ಲಕ್ಷಣಗಳು ಕಾಣಿಸ್ತಾ ಇದ್ದಾವೆ. ಹಾಗೇ ಆಗ್ತದೆ, ಗ್ಯಾರಂಟಿ ಆಗೇ ಆಗ್ತದೆ, ಅಭಿವೃದ್ಧಿ ಆಗೇ ಆಗ್ತೈತೆ, ಅದ್ರ ಮೇಲೆ ಅನುಮಾನ ಇಲ್ಲ ಗುರೂಜಿ, ನಮಗೆಲ್ಲ ತೋರಿಸ್ತೈತೆ ಅಂತ ಹೇಳಿದ್ರು.
ಮುಂದೆ ಡೆವಲಪ್ ಆಗುತ್ತೆ, ಮುಂದೆ ಅಭಿವೃದ್ಧಿ ಬರ್ತಾವೆ. ಸೊ ಇದೊಂದು ವಿಚಾರ, ಯಾಕಂದರೆ ಈಗ manjunatha swamy ಅಂದರೆ ಇಡೀ ನಮ್ಮ ಕರ್ನಾಟಕ ದಕ್ಷಿಣ ಭಾರತಕ್ಕೇ ಫೇಮಸ್ಸು.
ಹೆಸರಾಂತ ಅಲ್ಲ ಈಗ.
ಆ ದೇವ್ರದ್ದೊಂದು ಅಪ್ಪಣೆ ಪಡೆದು ತೊಂದರೆ ಮಾಡಿದರು ಯಾರೋ. ಸೊ ಅದು ಕೂಡ ಆ ದೇವರ ಅಪ್ಪಣೆ ಪಡೆದೇ raghavendra ಅವರು ಅದನ್ನು ಆ ತೊಂದರೆನ ಬಗೆಹರಿಸಿ ಬಂದಿದ್ದಾರೆ. ತುಂಬ ಒಂದು ವಿಚಿತ್ರವಾದ ಕೇಸ್ಗಳಿವೆಲ್ಲ, ಇವೆಲ್ಲ ತುಂಬ ಡಿಫ್ರೆಂಟ್ ಇರುತ್ತೆ.
ವಿಚಿತ್ರ ವಿಚಿತ್ರನೇ ಕೆಲವು ನೋಡ್ರಿ.
ರೆಗ್ಯುಲರಾಗಿ ಆಗದೆ ಇರೋ ಥರದ್ದು ವಿಚಾರಗಳು ಇವರು ಹೋಗಿ ಆ ಥರದ ಸಮಸ್ಯೆಗಳನ್ನ ಬಗೆಹರಿಸ್ಕೊಟ್ಟು ಬರ್ತಾಯಿದ್ದಾರೆ.
ಹೌದು.
ಸೊ ಅದೊಂದು ಎಕ್ಸ್ಪೀರಿಯೆನ್ಸ್ನ ನಿಮ್ಮನ್ನು ಶೇರ್ ಮಾಡ್ತಾಯಿದ್ದೀವಿ ವೀಕ್ಷಕರೇ. ನೆಕ್ಸ್ಟ್ ಇದೇ ಥರದ ಬೇರೆ ವಿಚಾರಗಳನ್ನು ನಾನು ಅವ್ರ ಜೊತೆಯಲ್ಲಿ ಮಾತಾಡ್ತೀನಿ. ನಮಸ್ಕಾರ.
ನಮಸ್ಕಾರ.